ಎಲ್ರಿಗೂ ನಮಸ್ಕಾರ. ನಾನು Dr Vedavathi K, ಮಕ್ಕಳ ತಜ್ಞರು. ಇವತ್ತು ನಾವು ಹಲ್ಲಿನ ಬಗ್ಗೆ ಸುಮಾರು ಪೇರೆಂಟ್ಸ್ಗೆ ಕ್ವಶನ್ಸ್ ಇರುತ್ತೆ, ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಟ್ರೈ ಮಾಡೋಣ. ಫಸ್ಟ್ ಥಿಂಗು, ಹಲ್ಲು ಹುಟ್ಟೋದ್ರ ಬಗ್ಗೆ ಸುಮಾರು ಜನಕ್ಕೆ ಕ್ವಶನ್ಸ್ ಇರುತ್ತೆ. ಯಾವಾಗ ಹುಡುತ್ತೆ, ಯಾವಾಗ ಅದು ಸ್ಟಾಪ್ ಆಗುತ್ತೆ. ನಾನು ಲಾಸ್ಟ್ ವೀಡಿಯೋ ಮಾಡಿದ್ದೀನಿ teething ಸಿಂಡ್ರೋಮ್ ಬಗ್ಗೆ, ಹಲ್ಲು ಹುಟ್ಬೇಕಾದ್ರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಇವತ್ತು ಹಲ್ಲು ಯಾವ್ಯಾವ ಟೈಮಿಂದ ಯಾವ ಟೈಮ್ವರೆಗೂ ಕಂಪ್ಲೀಟ್ ಆಗುತ್ತೆ ಹುಡೋದು ಜನರಲ್ ಆಗಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್, ಮಗುಗೆ 4ರಿಂದ 6 ತಿಂಗಳು ವಯಸ್ಸಲ್ಲಿ ಕೆಳಗಡೆದು 2 ಹಲ್ಲು ಬರುತ್ತೆ. ಅದಾಗಿದ್ದು ಒಂದು ತಿಂಗಳಾದಮೇಲೆ ಮೇಲ್ಗಡೆದು ಬರುತ್ತೆ. ಅದಾಗಿದ್ದು ಒಂದು ತಿಂಗಳಲ್ಲಿ ಈ ಬಾಚಿ ಹಲ್ಲುಗಳೇನಿರುತ್ತೆ ಮಧ್ಯದಲ್ಲಿ ಹಲ್ಲುಗಳು ಕಂಪ್ಲೀಟ್ ಆಗುತ್ತೆ. ಅದಾಗಿದ್ದು ಒಂದು ತಿಂಗಳು ಆಗ್ತಾ ಇದ್ದಂಗೆ ಇಲ್ಲಿ ಬ್ಯಾಕ್ ಸೈಡ್ ಇರುತ್ತಲ್ಲ ದವಡೆ ಹಲ್ಲುಗಳು, ಅದು ಫಸ್ಟ್ ಮೇಲೆ 2, ಕೆಳಗಡೆ 2, ಅಂದರೆ ಆ 4 ಬರುತ್ತೆ. ಅದಾಗಿದ್ದು ಒಂದು ತಿಂಗಳು 2 ತಿಂಗಳು ನಂತರ ಈ ಕೋರೆ ಹಲ್ಲುಗಳು ಬರೋಕ್ಕೆ ಶುರುವಾಗುತ್ತೆ. ಕೋರೆ ಹಲ್ಲೆಲ್ಲ ಬಂದುಬಿಟ್ಟು ಇನ್ನೊಂದು ತಿಂಗಳು 2 ತಿಂಗಳು ಟೈಮಲ್ಲಿ ದವಡೆ ಹಲ್ಲುಗಳು ಲಾಸ್ಟ್ 4 ದವಡೆ ಹಲ್ಲುಗಳು ಬರುತ್ತೆ. ಸೊ ಒಟ್ಟು ಓವರಾಲು 3 ವರ್ಷ ಆಗ್ತಾ ಇದ್ದಂಗೆ ಈ ಹಲ್ಲು ಬರೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ, ಕೆಲವು ಮಕ್ಕಳಿಗೆ ಹುಟ್ಟಿದಂಗೆ ಹಲ್ಲಿರುತ್ತೆ, ಏನು ಮಾಡೋದು ಅಂತ. ಸೊ ಹುಟ್ಟಿದಂಗೆ ಹಲ್ಲಿರೋ ಮಕ್ಕಳಲ್ಲಿ ಯೂಶ್ವಲಾಗಿ ಹಲ್ಲನ್ನು ನಾವು ತೆಗಿತೀವಿ 2 ರೀಸನ್ನಿಗೆ. ಒಂದು, ಅದು ಹಲ್ಲು ಚೂಪಾಗಿದ್ದರೆ ಎದೆ ಹಾಲು ಕುಡ್ಸೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ ತಾಯಿಗೆ. ಸೊ ಫೀಡಿಂಗ್ ಪ್ರಾಬ್ಲಮ್ನ ಅವಾಯ್ಡ್ ಮಾಡೋಕ್ಕೆ ಹಲ್ಲನ್ನ ತೆಗಿತಾರೆ. ಎರಡನೇದು ಬಂದುಬಿಟ್ಟು, ಹಲ್ಲುಗಳು ಕೆಲವು ಸಲ ಲೂಸ್ ಇರುತ್ತೆ. ಆ ಲೂಸ್ ಇರೋದು ಒಳಗಡೆ ಹೋಗ್ಬಿಟ್ಟು ಉಸಿರಾಡಲಿಕ್ಕೆ ಕಷ್ಟ ಅಥವಾ ಏನು ಆಸ್ಪಿರೇಷನ್ ಎಲ್ಲ ಆದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಕಾರಣಕ್ಕೆ, 2 ಕಾರಣಕ್ಕೆ ಅದನ್ನು ತೆಗಿತಾರೆ. ಅಥವಾ ಅಲ್ಲಿಂದ ಏನು ಗಟ್ಟಿಯಾಗಿದೆ, ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ ಅಂದ್ರೂ ಹಾಗೆ ಬಿಡ್ತಾರೆ ಕೆಲವು ಸಲ. ನೆಕ್ಸ್ಟ್ ಕಾಮನ್ ಕ್ವಶನ್ ಬಂದುಬಿಟ್ಟು ಉಳ್ಕಲ್ನ ಹೆಂಗೆ ಪ್ರಿವೆಂಟ್ ಮಾಡೋದು ಅಂತ. ಸೊ ಉಳ್ಕಲ್ನ ಪ್ರಿವೆಂಟ್ ಮಾಡೋಕ್ಕೆ ಡೆಂಟಲ್ ಹೈಜೀನ್ನ ಫಾಲೋ ಮಾಡಬೇಕಾಗತ್ತೆ. ಫಸ್ಟ್ ಏನಂದರೆ ನೆನ್ಪಿಟ್ಕೋಬೇಕು, ಮಗುಗೆ ಹಲ್ಲು ಬರೋವರೆಗೂ ಕಾಯೋದು ಬೇಕಾಗಿಲ್ಲ ಬಾಯಿನ ಕ್ಲೀನ್ ಮಾಡೋಕ್ಕೆ. ಮಗು ಹಾಲು ಕುಡಿದ್ಮೇಲೆ 1 to 2 hours ಬಿಟ್ಕೊಂಡು ಒಂದು ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಈ ಜಂತುಗಳೇನಿರುತ್ತೆ ಅದನ್ನು ಒರೆಸ್ಕೋಬೋದು. ಮತ್ತು ಹಲ್ಲು ಹುಟ್ಟಿದ ಮೇಲೆ ದಿನಕ್ಕೆ 2ರಿಂದ 3 ಸಲ ಆ ಥರ ಕ್ಲೀನ್ ಮಾಡ್ಕೋಬೋದು. ಮಗುಗೆ ಯಾವಾಗ ಬ್ರಷ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಆವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ದಿನಕ್ಕೆ ಅಟ್ಲೀಸ್ಟ್ 2 ಟೈಮ್ಸ್ ಮಾರ್ನಿಂಗ್ ಮತ್ತು ನೈಟ್ ಬ್ರಷ್ ಮಾಡಬೇಕು. ಆದರೆ ಆಗಿಲ್ಲ ಅಂದರೆ ನೀವು ಕೈಯಲ್ಲೇ ಸ್ವಲ್ಪ ಪೇಸ್ಟ್ ತೊಗೊಂಡು ಸಹ ಕ್ಲೀನ್ ಮಾಡಬೇಕು. ಇನ್ನು ಸುಮಾರು ಜನಕ್ಕೆ ಕ್ವಶನ್ಸ್ ಇರುತ್ತೆ, ಯಾವ ಪೇಸ್ಟು ಯಾವ ಬ್ರಷ್ಷು ಅಂತ.
ನಾನು ಡೆಂಟಿಸ್ಟ್ ಅಲ್ಲ, ಅದ್ರ ಬಗ್ಗೆ ಡೀಟೇಲಾಗಿ ಹೇಳೋಕ್ಕೆ. ಡೆಂಟಿಸ್ಟ್ ಹತ್ರ ಹೋದರೆ ಅವರು ಅಲ್ಲಿನ ಡಾಕ್ಟ್ರು ಡೀಟೇಲಾಗಿ ಹೇಳ್ಕೊಡ್ತಾರೆ. ಬಟ್ ರೂಲ್ ಏನಂದರೆ ಸಾಫ್ಟ್ ಬ್ರಷ್ ಇರುತ್ತೆ ನೋಡಿ, ಸಣ್ಣದು ಸಾಫ್ಟ್ ಬ್ರಷ್ ಇರೋಂಥ ಬ್ರಷ್ನ ಯೂಸ್ ಮಾಡ್ಬೋದು. ಮತ್ತು ಪೇಸ್ಟ್ ಬಂದುಬಿಟ್ಟು ಫ್ಲೂರೈಡ್ ಕಂಟೈನಿಂಗ್ ಪೇಸ್ಟ್ ಯಾವುದೇ ಆಗಿರಲಿ, ಕಾಮನಾಗಿ ಸಿಗುತ್ತೆ ಕಿಡ್ಸ್ ಪೇಸ್ಟು. ಅದರಲ್ಲಿ ಸ್ವಲ್ಪ ಅಂದರೆ ಯಾವಾಗಲೂ ಒಂದು ಪೀನಟ್ ಸೈಜ್ ಅಂತ ಹೇಳ್ತೀವಿ, ಇಷ್ಟು ತೊಗೊಂಡು ಅದನ್ನ ಬ್ರಷ್ ಮಾಡಬೇಕಾಗತ್ತೆ. ಇದಿಷ್ಟು ಕಾಮನ್ ಡೆಂಟಲ್ ಕ್ವೈರೀಸ್ ಬಗ್ಗೆ. ಬೇರೆ ಏನು ಡೌಟ್ಸ್ ಇದ್ರೂ ನೀವು ಮಕ್ಕಳದು ಹಲ್ ಡಾಕ್ಟ್ರ್ ಇರ್ತಾರಲ್ಲ, ಅವ್ರದ್ದು ಹತ್ರ ನೀವು ಕನ್ಸಲ್ಟೇಷನ್ ಮಾಡ್ಬೋದು. ಫಸ್ಟ್ ಕನ್ಸಲ್ಟೇಷನ್ ಅಂದರೆ ಅಲ್ಲಿ ಬಂದಾಗ ಸ್ಟಾರ್ಟ್ ಮಾಡ್ಬೋದು, ಒಂದು 6 ತಿಂಗಳ ಮೇಲೆ ಸ್ಟಾರ್ಟ್ ಮಾಡ್ಬೋದು. ಅದಾದಮೇಲೆ ಅವರು ಕರೀತಾರೆ, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಆದರೆ ಮತ್ತೆ ಕನ್ಸಲ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಡಿಲೇಡ್ ಡೆಂಟಿಷನ್ನು, ಹಲ್ಲೇ ಹುಟ್ಟಿಲ್ಲಪ್ಪ ಮಗುಗೆ, ಅವ್ರು ಹೇಳ್ತಾ ಇದ್ದಾರೆ ಡಾಕ್ಟ್ರೇ ಅವರಿಗೆ 10 ತಿಂಗ್ಳಿಗೆ ಹುಟ್ಟಿದೆ, ಕೆಲವರಿಗೆ 5 ತಿಂಗಳಿಗೆ ಬಂದಿದೆ, ನಮ್ಮ ಮಗುಗೆ 1 ವರ್ಷ ಆದ್ರೂ ಬಂದಿಲ್ಲ, ಏನು ಮಾಡೋದು ಅಂತ. ಸೊ ಡಿಲೇಡ್ ಡೆಂಟಿಷನ್ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, dentist are the best people to answer. But ಅದಲ್ಲದೆ ಒಂದು ನೆನ್ಪಿಟ್ಕೋಬೋದು, ಮಗುಗೆ ಡಿಲೇಡ್ ಡೆಂಟಿಷನ್ ಅಂತ ಯಾವಾಗ ಹೇಳ್ತೀವಿ ಅಂದರೆ 1.5 ವರ್ಷವರೆಗೂ ಒಂದಲ್ಲೂ ಬಂದಿಲ್ಲ ಅಂದಾಗ ಅದು ಡಿಲೇಡ್ ಡೆಂಟಿಷನ್ ಆಗುತ್ತೆ. ಡಿಲೇಡ್ ಡೆಂಟಿಷನ್ಗೆ ಸುಮಾರು ಕಾರಣಗಳಿರುತ್ತೆ ಏನಕ್ಕೆ ಬಂದಿಲ್ಲ ಅಂತ, ಲೈಕ್ ವೈಟಮಿನ್ ಡಿ ಡೆಫಿಷಿಯನ್ಸಿ ಆಗಿರ್ಬೋದು, ಅಥವಾ ಹಾರ್ಮೋನಲ್ ಪ್ರಾಬ್ಲಮ್ ಅಂದರೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಬೇರೆ ಸಿಂಡ್ರೋಮಿಕ್ ಮಕ್ಕಳಿರ್ಬೋದು, ಅಥವಾ ನಿಮಗೆ ಹಲ್ಲು ಹುಟ್ಟಿರೋದು ನಿಧಾನ ಇರ್ಬೋದು, ಹಂಗಾಗಿ ನಿಮ್ಮ ಮಕ್ಳಿಗೂ ಅದು ನಿಧಾನಕ್ಕೆ ಬರ್ತಾ ಇರ್ಬೋದು. ಹೀಗೆ ಸುಮಾರು ಕಾರಣಗಳಿರುತ್ತೆ. ಸೊ ನೀವು ಏನೇ ಡೌಟ್ಸ್ ಇದ್ರೂ ಒಂದು ನೀವು ಇಮ್ಯುನೈಸೇಷನ್ಗೆ ಬರ್ತೀರಲ್ಲ, ನಮ್ಮ ಹತ್ರ ಸಹ ಕೇಳ್ಬೋದು, ಮಕ್ಕಳ ಡಾಕ್ಟ್ರ್ ಹತ್ರ. ಅದೇನಾದರೂ ತುಂಬ ಡೀಪಾಗಿದೆ ಅಂದರೆ ನಾವು ಡೆಂಟಿಸ್ಟ್ ಹತ್ರ ಕಳಿಸ್ಕೊಡ್ತೀವಿ, ಅಲ್ಲಿ ಸಹ ನೀವು ಡಿಸ್ಕಸ್ ಮಾಡಿ ಸೂಕ್ತವಾಗಿ ನಿಮ್ಮ ಮಕ್ಕಳ ಹಲ್ಲು ಬಗ್ಗೆ ಗಮನ ವಹಿಸ್ಬೋದು. Thank you.